ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಕೊರಟಗೆರೆ ಪಟ್ಟಣದ ಶಿವಗಂಗಾ ಚಿತ್ರಮಂದಿರದ ಮುಂಭಾಗದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಮಯೂರ ಬೇಕರಿ ಮತ್ತು ಸ್ವೀಟ್ಸ್ ಅಂಗಡಿಯಲ್ಲಿ ತಯಾರಿಸಿದ ಪದಾರ್ಥಗಳು ಕಳಪೆಯಿಂದ ಕೂಡಿದ್ದು ಹಳಸಿದ ಎಗ್ ರೋಲ್ ಗ್ರಾಹಕರಿಗೆ ಕೊಡ್ತಾ ಇದ್ದಾರೆ ಎಂದು ಭೀಮ್ ಆರ್ಮಿ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ನವೀನ್ ಕುಮಾರ್ ಅವರು ದೂರು ಕೊಟ್ಟಿರುವ ಘಟನೆ ಜರುಗಿದೆ. ದಿನಾಂಕ ಮೂರು ಮಾರ್ಚ್ ರಂದು ಸಂಜೆ ಎಂಟು ಮೂವತ್ತರ ವೇಳೆಯಲ್ಲಿ ನಾನು ಊರಿನಿಗೆ ಸಮಯದಲ್ಲಿ ಮಕ್ಕಳಿಗೆ ಹಾಗೂ ನನಗೆ ಸದರಿ ಬೇಕರಿಯಲ್ಲಿ ಎಗ್ ರೋಲ್ ಅನ್ನ ಖರೀದಿಸಿ ಮನೆಗೆ ಪಟ್ಟಣ ಕಟ್ಟಿಸಿಕೊಂಡು ಹೋಗಿ ಮಕ್ಕಳಿಗೆ ಕೊಟ್ಟು ಹಾಗೂ ನಾನು ತಿನ್ನಲು ಹೋದಾಗ ಈ ಆಹಾರದಿಂದ ಕೊಳೆತ ವಾಸನೆ ಬಂದಾಗ ಪರಿಶೀಲಿಸಿದಾಗ ಪದಾರ್ಥವು ಅಳಸಿರುವುದು ಕಂಡು ಬಂದ ಹಿನ್ನೆಲೆ ಕೂಡಲೇ ಕೊರಟಗೆರೆಯ ಮಯೂರ ಬೇಕರಿಗೆ ತೆರಳಿ ತಿಳಿಸಿದಾಗ ಅಲ್ಲಿನ ಸಿಬ್ಬಂದಿಗಳು ಉಡಾಫೆ ಮಾತುಗಳನ್ನಾಡಿದ್ದಾರೆ. ಕೂಡಲೇ ಆಹಾರ ಸಂರಕ್ಷಣಾಧಿಕಾರಿಗಳು ಕೊರಟಗೆರೆಯ ಮಯೂರ ಬೇಕರಿ ಅಂಡ್ ಸ್ವೀಟ್ಸ್ ಅಂಗಡಿಯಲ್ಲಿ ತಯಾರಾಗುವ ಎಲ್ಲ ಪದಾರ್ಥವನ್ನ ಪರಿಶೀಲಿಸಿ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಮಾಡಿದ್ದೇನೆ ಎಂದು ಭೀಮ್ ಆರ್ಮಿ ಸಂಘಟನೆಯ ತುಮಕೂರು ಜಿಲ್ಲೆಯ ಉಪಾಧ್ಯಕ್ಷ ನವೀನ್ ಕುಮಾರ್ ಆಗ್ರಹಿಸಿದ್ದಾರೆ.
ನವೀನ್ ಕುಮಾರ್ ಅಂತ. ಕೊರಟಗೆರೆ ಪಟ್ಟಣದಲ್ಲಿ ಶಿವಗಂಗಾ ಟ್ಯಾಕೀಸ್ ಆಪೋಸಿಟ್ಟು ಮಯೂರ ಸ್ವೀಟ್ ಬೇಕ್ರಿ ಅಂತ ಒಂದು ಬೇಕ್ರಿ ಇದೆ. ಆ ಬೇಕ್ರಿಲಿ ಒಂದು ಎಗ್ ಆಲೂ ಬನ್ ಅಂತಕ್ಕಂಥ ಒಂದು ಐಟಮ್ನ ಖರೀದಿ ಮಾಡಿರ್ತೀನಿ. ಮನೆಗೆ ತಗೊಂಡೋಗಿ ಮಕ್ಕಳು ಕೂಡ ಕೊಟ್ಟು ನಾನು ತಿನ್ನಲಿಕ್ಕೆ ಅಂತ ಹೋಗ್ತೀನಿ. ಆಗ ತುಂಬ ಅಳಿಸೋಗ್ಬಿಟ್ಟಿರುತ್ತೆ, ಕೊಳ್ತೋಗ್ಬಿಟ್ಟಿರ್ತದೆ, ಸ್ಮೆಲ್ ಬರುತ್ತೆ. ಮತ್ತೆ ಬಂದು ಏನಪ್ಪ ಈ ರೀತಿ ಕೆಟ್ಟಿರೋ ಅಂಥ ಐಟಮ್ಗಳೆಲ್ಲ ಕೊಡ್ತಿದ್ಯಾ, ಜನಗಳ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ಯಾ ನೀನು ಅಂದ್ಬಿಟ್ಟು ಪ್ರಶ್ನೆ ಮಾಡಿದಾಗ ಉಡಾಫೆ ಉತ್ತರಗಳು ಕೊಡ್ತಾರೆ. ಅದಕ್ಕೆಲ್ಲ ಕೆಮಿಕಲ್ ಹಾಕಿರ್ತೀವಿ ನಾವು, ಹಾಗಾಗಿ ಆ ರೀತಿ ಸ್ಮೆಲ್ ಬಂದಿರ್ಬೋದು, ಹಾಗೆ ಹೀಗೆ ಅಂತೇಳಿ ಉಡಾಫೆ ಉತ್ತರ ಕೊಟ್ಟಿರ್ತಾನೆ. ಹಾಗಾಗಿ ಅಂಕಿತ ಅಧಿಕಾರಿಗಳು ತುಮಕೂರು ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಆಹಾರ ಸುರಕ್ಷತೆ ಇದೆಯಲ್ಲ, ಆ ಅಧಿಕಾರಿಗಳಿಗೆ ದೂರನ್ನು ನೀಡಿರ್ತೀನಿ. ಇವತ್ತು ಬಂದು ತಹಸೀಲ್ದಾರರು ಹಾಗೂ ಇದು ಡಾಕ್ಟರ್ ಹರೀಶ್ ಅಂತಕ್ಕಂಥವ್ರು ಬಂದು ಆ ಫುಡ್ಡನ್ನೆಲ್ಲ ಪಾರ್ಸಲ್ ತಗೊಂಡೋಗಿರ್ತಾರೆ. ಇದು ರಿಪೋರ್ಟ್ ಬಂದ ನಂತರ ಕ್ರಮ ಕೈಗೊಳ್ತೀವಿ ಅಂತೇಳಿ ಮತ್ತು ಅವ್ರಿಗೆ ನೋಟಿಸ್ ಕೂಡ ವಾಪಸ್ ತಗೊಂಡೋಗಿರ್ತಾರೆ ಆ ಫುಡ್ಡನ್ನು. ಮತ್ತು ನಾನು ಕೂಡ ನಾನು ತಗೊಂಡೋಗಿದ್ದು ಕೂಡ ಸ್ಯಾಂಪಲ್ ಕೊಟ್ಟಿರ್ತೀನಿ, ಅದನ್ನು ಲ್ಯಾಬ್ಗೇನೋ ಕಳಿಸಿದಾರಂತೆ. ರಿಪೋರ್ಟ್ ಬಂದ ನಂತರ ಮತ್ತೆ ಕ್ರಮ ತಗೊಳ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಯಾವತ್ತು ನೀವು ಖರೀದಿ ಮಾಡಿದ್ದು?
ಅದು ಸೋಮವಾರ ಆಗಿರೋದು.
ಸೋಮವಾರ ಖರೀದಿ ಮಾಡಿ ಅದು ಉಡಾಫೆ ಉತ್ತರ ಕೊಟ್ಟ ಮೇಲೆ.
ನಂತರ ನಾವು ನಿನ್ನೆ ಮಂಗಳವಾರ ಅವ್ರಿಗೆ ಜಿಲ್ಲಾಸ್ಪತ್ರೆ ಆವರಣದಲ್ಲಿರ್ತಕ್ಕಂಥ ಅಂಕಿತ ಅಧಿಕಾರಿಗಳು, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಅಧಿಕಾರಿಗಳಿಗೆ ದೂರ ನೀಡಿರ್ತೀನಿ.
ದೂರಿಗೆ ಸ್ಪಂದಿಸಿ ಇವತ್ತು ಬಂದು ಅಧಿಕಾರಿಗಳು ಮತ್ತು ತಹಸೀಲ್ದಾರು ಎಲ್ಲ ಬಂದು ಅವರಲ್ಲಿ ಇರ್ತಕ್ಕಂಥ ಈ ಮ್ಯಾನುಫ್ಯಾಕ್ಚರ್ಡು ಡೇಟ್ ಇಲ್ಲದೆ ಇರ್ತಕ್ಕಂಥ ಫುಡ್ಡನ್ನೆಲ್ಲ ಸೀಸ್ ಮಾಡಿ ತೊಗೊಂಡೋಗಿರ್ತಾರೆ. ಮತ್ತು ಅವ್ರಿಗೆ ಒಂದು ನೋಟಿಸ್ ಕೂಡ ಜಾರಿ ಮಾಡಿರ್ತಾರೆ. ದಂಡ ಹಾಕಿದ್ದೀವಿ ಅಂತ ಹೇಳಿದ್ರು. ಮತ್ತೆ ಕಾಯ್ದು ನೋಡಬೇಕು ಇದನ್ನ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತೇಳಿ. ಭೀಮ್ ಆರ್ಮಿ ಜಿಲ್ಲಾ ಉಪಾಧ್ಯಕ್ಷರು ನವೀನ್ ಕುಮಾರ್ ಅಂತೇಳಿ, ಕೆಂಗನಪಾಳ್ಯ.
ನಿಮ್ಮ ಹೆಸರು?
ಸರ್, ಈ ದಿನ ನಮ್ಮ ಆಹಾರ ಸುರಕ್ಷತೆ ಪರವಾಗಿ ಏನೋ ನಮಗೆ ಮಾಧ್ಯಮದ ಮೂಲಕ ಒಂದು ಕಂಪ್ಲೇಂಟ್ ರೈಸ್ ಆಗಿತ್ತು. ಅದರ ಮೂಲಕ ಮಯೂರ ಬೇಕರಿ ಕೊರಟಗೆರೆಗೆ ಬಂದು ಎಲ್ಲ ಪರಿಶೀಲನೆ ಮಾಡಿದಾಗ ನಮಗೆ ಕೆಲವೊಂದು F S S A licence ಇಲ್ದಿರೋಂಥ ಪದಾರ್ಥಗಳು ಸಿಕ್ಕಿದ್ದವು. ಆಮೇಲೆ ಅವ್ರದ್ದು ನೋಂದಣಿ ಮಾಡ್ಕೊಂಡಿದ್ದಾರೆ. ಇದು ನೋಂದಣಿ ಬ- ಬರೋದಿಲ್ಲ, ಪರವಾನಗಿ ತೊಗೋಬೇಕಾಗತ್ತೆ. ಅದಕ್ಕೂ ಕೂಡ ಅವ್ರಿಗೆ ನೋಂದಣಿನ ಕ್ಯಾನ್ಸಲ್ ಮಾಡಿ ಪರವಾನಗಿ ತೊಗೊಳೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಒಂದು ತಿಳುವಳಿಕೆ ನೋಟಿಸು ಕೂಡ ಕೊಟ್ಟು ಹತ್ತು ಸಾವಿರ ದಂಡ ಕೂಡ ಹಾಕಿದ್ದೀವಿ. ಅವ್ರಿಗೆ ಪದಾರ್ಥಗಳು ಚಿಪ್ಸ್ ಪ್ಯಾಕೆಟ್ಗಳು ಸಿಕ್ಕಿದ್ದಾವೆ. ಯಾವುದು ನಮ್ಮ ಎಫ್ ಎಸ್ ಸಿ ಲೈಸೆನ್ಸ್ ಇಲ್ದಿರೋಂಥವು ಚಿಪ್ಸ್ ಪ್ಯಾಕೆಟು ಮತ್ತು ಕುರ್ಕುರೆ ಇಂಥವೆಲ್ಲ ಸಿಕ್ಕಿದ್ದಾವೆ ನಮಗೆ. ಅದೆಲ್ಲ ಸೀಸ್ ಮಾಡಿದ್ವಿ ನಾವು.
ಐಸ್ ಕ್ರೀಮ್ ಗಾಡಿಗಳು ಬರ್ತಾವಲ್ಲ, ಅದ್ರ ಬಗ್ಗೆ ಏನು ಕ್ರಮ ತೊಗೊಂಡ್ರು ಸರ್?
ಹಾಂ
ಹಿಂದೆ ಒಂದು ಸರಿ ಸುದ್ದಿ ಆಗಿತ್ತು, ಅದ್ರ ಬಗ್ಗೆ ಏನು ಕ್ರಮ ತೊಗೊಂಡು ಈಗಲೂ ಜಾತ್ರೆಗಳಲ್ಲಿ
ಹಾಂ ಏನು ಅದೇನಾಗುತ್ತೆ, ನಮ್ಮ ತಾಲೂಕು ತಾಲೂಕು ಮಟ್ಟದ ಆಹಾರ ಸುರಕ್ಷತಾ ಅಧಿಕಾರಿಗಳಿಗೆ ಆ ಜಾತ್ರೆ ಜಾತ್ರೆಗೂ ಮುಂಚಿತವಾಗಿ ಪೂರ್ವಭಾವಿ ಸಭೆ ಮಾಡಿ ಮಾಡ್ಕೊಂಡು ನಾವೆಲ್ಲ ತಿಳಿಸಿದ್ದೀವಿ. ಅವ್ರಿಗೆ ತಿಳಿಸ್ಬಿಟ್ಟು ಅದು ಯಾವ ರೀತಿ ಸ್ವಚ್ಛತೆ ಕಾಪಾಡ್ಕೋಬೇಕು, ಆ ಅದು ಮಾಡೋದಕ್ಕೆ ಮತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ ಹೆಲ್ತ್ ಇನ್ಸ್ಪೆಕ್ಟರ್ ಸಪೋರ್ಟ್ ತೊಗೊಂಡು ಮಾಡ್ತೀವಿ.
ಅದ್ರ ಮೇಲೆ ಎಮ್ ಆರ್ ಪಿನೇ ಇರಲ್ವಲ್ಲ ಸರ್ ಐಸ್ ಕ್ರೀಮ್ ಗಾಡಿಗಳು ಮಾರೋ ಅಂತ ಇದ್ರ ಮೇಲೆ?
ಅದೇನಾಗುತ್ತೆ, ಡಿಸ್ಟ್ರಿಬ್ಯೂಟರ್ಗಳು ಎಲ್ಲಿಂದ ಬರುತ್ತೆ, ನಾವು ಫಸ್ಟ್ ಮ್ಯಾನುಫ್ಯಾಕ್ಚರ್ನ ಫಸ್ಟ್ ಫೈಂಡ್ ಔಟ್ ಮಾಡ್ತೀವಿ. ಫೈಂಡ್ ಔಟ್ ಮಾಡೋದ್ರ ಬಗ್ಗೆ ಕ್ರಮ ವಹಿಸ್ತೀವಿ ನಾವು.
Thank you sir.
Taluk ಆಡಳಿತ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಹತ್ರ ಮಾತಾಡಿ ನಮ್ಮ ಕೊರಟಗೆರೆ ತಾಲೂಕಲ್ಲಿ ಒಂದು ಡ್ರೈವ್ ಇಟ್ಕೊತಾ ಇದ್ದೀವಿ ನಾವು.
ಯಾವತ್ತು ಸರ್?
ಆ, ಈಗ ಅದನ್ನು ನಿಗದಿತ ಡೇಟ ನಮ್ಮ ತಹಸೀಲ್ದಾರ್ ಸಾಹೇಬ್ರು ಹೇಳ್ತಾರೆ, ಅವತ್ತಿನ ಮಾಡ್ತೀವಿ. ಪ್ರತಿದಿನ ಸ್ವಚ್ಛತೆ ಕಾಪಾಡಬೇಕು ಮತ್ತು ಅದ್ರ ಬಗ್ಗೆ ನಮ್ಮ ಆಹಾರ ಪದಾರ್ಥಗಳ ಬಗ್ಗೆ ಅರಿವು ಮೂಡಿಸ್ಬೇಕು ಫಸ್ಟ್ ಅವ್ರಿಗೆ.
ಏನು ಉದ್ದೇಶ ಸರ್ ಅದರದ್ದು?
ಅದು ಯಾವ ರೀತಿ ಕಾಪಾಡಬೇಕು, ಒಂದು ಉದ್ಯಮಿದಾರರು ಕೂಡ, ಆಮೇಲೆ ಆ ಪದಾರ್ಥ ತಗೊಂಡಂಥ ಕಸ್ಟಮರ್ಗಳು ಕೂಡ.
ಓಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.